ದೇವರು ಎಂದರೆ ನಮಗೆಲ್ಲ ಭಕ್ತಿ, ಪ್ರೀತಿ ಎಲ್ಲವೂ ಇದೆ. ನಾವೆಲ್ಲರೂ ನಮ್ಮ ತನು ಮನ ಧನದಿಂದ ಪೂಜಿಸುತ್ತೇವೆ, ಆರಾಧಿಸುತ್ತೇವೆ. ಮಂದಿರದೊಳಗೆ ದೇವರನ್ನು ನೋಡಲು ಸರದಿ ಸಾಲಿನಲ್ಲಿ ನಿಂತು ದಿನಗಟ್ಟಲೆ ಕಾಯ್ದು ಕೈ ಮುಗಿದು ಬೇಡಿಕೊಂಡು ನಮ್ಮೆಲ್ಲ ಕಷ್ಟಗಳನ್ನು ಪರಿಹರಿಸಪ್ಪ ತಂದೆ ಎಂದು ಮೊರೆ ಹೋಗಿ ಅಡ್ಡಡ್ಡ ಬಿದ್ದು ಮುಡಿಕೊಟ್ಟು ಉರುಳು ಸೇವೆ, ಹೆಜ್ಜೆ ಸೇವೆ ಮಾಡುತ್ತೇವೆ. ಭಕ್ತಿಯಿಂದ ದೇವರಿಗೆ ಅಭಿಷೇಕ ಮಾಡುತ್ತೇವೆ. ನಮ್ಮ ಕಷ್ಟಗಳನ್ನು ಪರಿಹರಿಸುತ್ತದೆ ಎಂದು ಬೇಡಿಕೊಂಡು ಕಷ್ಟಗಳು ಪರಿಹಾರವಾದ ಮೇಲೆ ಮನೆಯಲ್ಲಿ, ಮಂದಿರದಲ್ಲಿ ತುಪ್ಪದ ದೀಪ ಹಚ್ಚುತ್ತೇವೆ. ಹರಕೆ ಹೊತ್ತು ಮನೆಗಳಲ್ಲಿ ಸತ್ಯನಾರಾಯಣ ಪೂಜೆ ಮಾಡುತ್ತೇವೆ. ದೇವರ ಸೇವೆಗಾಗಿ ನಮ್ಮನ್ನು ನಾವು ಅರ್ಪಿಸಿ ಬಯಸಿದ ಭಾಗ್ಯ ಬಂದ ನಂತರ ಉಲ್ಲಾಸದಿಂದ, ಉತ್ಸಾಹದಿಂದ ಬೀಗುತ್ತೇವೆ. ಎಲ್ಲವೂ ಪರಮಾತ್ಮನ ಲೀಲೆ, ಪರಮಾತ್ಮ ಕೊಟ್ಟ ಈ ಬದುಕು ಎನ್ನುತ್ತೇವೆ. ಗಣಪತಿ ಹಬ್ಬದಂದು ಮಣ್ಣಿನ ಗಣಪತಿಯನ್ನು ಪೂಜಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿ ಕೊನೆಗೆ ಗಣಪತಿಯನ್ನು ನದಿಯಲ್ಲಿ ವಿಸರ್ಜಿಸುತ್ತೇವೆ. ದೇವರಿಗಾಗಿ ಹರಕೆ ಹೊತ್ತುಕೊಂಡು ಊರೂರು ಅಲೆಯುತ್ತೇವೆ. ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೂ ಸಂಚರಿಸುತ್ತೇವೆ. ಎಲ್ಲವೂ ದೇವರನ್ನು ನೋಡುವುದಕ್ಕಾಗಿ, ದೇವರನ್ನು ಒಲಿಸಿಕೊಳ್ಳುವುದಕ್ಕಾಗಿ. ವರಮಹಾಲಕ್ಷ್ಮಿ ಹಬ್ಬದ ದಿನದಂದು ಮನೆಗಳಲ್ಲಿ ಲಕ್ಷ್ಮಿಯನ್ನು ಪೂಜಿಸಿ ಹೆಂಗಳೆಯರನ್ನು ಮನೆಗೆ ಕರೆದು ಅರಿಶಿಣ ಕುಂಕುಮ ಕೊಟ್ಟು ಗೌರವವಾಗಿ ಮುತ್ತೈದೆ ಪೂಜೆ ಮಾಡಿ ಲಕ್ಷ್ಮಿಯನ್ನು ಮನೆಗೆ ಆಹ್ವಾನಿಸುತ್ತೇವೆ. ಇಷ್ಟೆಲ್ಲ ಮಾಡಿದ ನಾವು ಕೊನೆಗೆ ಏನು ಮಾಡುತ್ತೇವೆ ಗೊತ್ತೇ? ಸರ್ವಾಲಂಕಾರ ಭೂಷಿತಳಾಗಿದ್ದ ಲಕ್ಷ್ಮಿ ಕೊನೆಯಲ್ಲಿ ತಿಪ್ಪೆಯಲ್ಲಿ ಕಸದ ರಾಶಿಯ ನಡುವೆ ಅನಾಥಳಾಗಿ ಬಿದ್ದಿರುತ್ತಾಳೆ. ಅಲ್ಲಿಗೆ ನಮ್ಮ ಸೇವೆ, ನಮ್ಮ ಪೂಜೆ, ನಮ್ಮ ಭಕ್ತಿ ಎಲ್ಲಿಗೆ ಹೋಯಿತು? ಮನೆಯಲ್ಲಿ ದೀಪ ಹಚ್ಚಿ ಹೂವಿನ ಅಲಂಕಾರ ಮಾಡಿ ದೇವರಿಗೆ ಊದುಬತ್ತಿ ಹಚ್ಚಿ ಕರ್ಪೂರ ಬೆಳಗಿ ಆರತಿ ಎತ್ತಿ ಕಣ್ತುಂಬ ನೋಡಿ ಕೈ ಮುಗಿದು ಬೇಡಿಕೊಳ್ಳುತ್ತೇವೆ. ಕೊನೆಯಲ್ಲಿ ಆರತಿ ಬೆಳಗಿದ ದೇವರ ಫೋಟೋಗಳನ್ನು ರಸ್ತೆಯ ಬದಿಯಲ್ಲಿ ಮರದ ಬುಡದಲ್ಲಿ ಅನಾಥರನ್ನಾಗಿ ಮಾಡಿ ಬಿಸಾಡುತ್ತೇವೆ.
ಎಲ್ಲೆಡೆಯಿಂದ ಗುರು ರಾಘವೇಂದ್ರ ಸ್ವಾಮಿಯನ್ನು ನಮಿಸುತ್ತಾ ಭಕ್ತಿ ಭಾವದಿಂದ ಮಂತ್ರಾಲಯಕ್ಕೆ ಹೋಗಿ ರಾಯರ ಬೃಂದಾವನಕ್ಕೆ ಮಡಿಹುಡಿಯಿಂದ ನಮಸ್ಕರಿಸಿ ನಮ್ಮ ಕಷ್ಟವನ್ನು ರಾಯರ ಮಡಿಲಿಗೆ ಹಾಕಿ ಹಿಂದಿರುಗಿ ಬಂದು ರಾಯರ ಚಿತ್ರವನ್ನು ತಂದು ಮನೆಯಲ್ಲಿಟ್ಟು ಭಕ್ತಿಯಿಂದ ಪೂಜಿಸಿ ಕೊನೆಗೆ ಏನು ಮಾಡಿದ್ದೇವೆ ನೋಡಿ. ನಮ್ಮ ದಾರಿದ್ರ್ಯವನ್ನು ಹೋಗಲಾಡಿಸಲು ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡುತ್ತೇವೆ. ಅಂತಿಮವಾಗಿ ಅದೇ ಸತ್ಯನಾರಾಯಣ ಫೋಟೋವನ್ನು ಬಿಸಾಡುತ್ತೇವೆ. ಇದೇ ಅಲ್ಲವೇ ನಾವು ದೇವರಿಗೆ ಕೊಡುವ ಗೌರವ? ನಮಗ್ಯಾರಿಗೂ ಮನುಷ್ಯತ್ವವೇ ಇಲ್ಲವೇ? ಹಿಂದೂ ಧರ್ಮದಲ್ಲಿ ಹುಟ್ಟಿ ದೇವರನ್ನು ಆರಾಧಿಸಿ ಅಂತಿಮವಾಗಿ ಬಿಸಾಡುತ್ತೇವೆ. ಯಾವ ಪುರಾಣದಲ್ಲೂ ಈ ನಡವಳಿಕೆಗಳು ಉಲ್ಲೇಖವಾಗಿಲ್ಲ, ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ. ಟಿವಿ ಮುಂದೆ ಕುಳಿತು ಬಡಬಡಿಸುವ ಜ್ಯೋತಿಷಿಗಳು ಹೇಳುವ ಆಡಂಬರದ ಮಾತುಗಳನ್ನು ಆಲಿಸಿ ನಾವುಗಳು ಪೂಜಿಸುವ ದೇವರನ್ನು ರಸ್ತೆಯ ಬದಿಗಳಲ್ಲಿ, ಚರಂಡಿಗಳಲ್ಲಿ ಬಿಸಾಡುತ್ತೇವೆ. ನೀವೇ ಯೋಚಿಸಿ ಮಿತ್ರರೇ, ಅನ್ಯ ಧರ್ಮೀಯರು ಹೀಗೆ ಮಾಡುತ್ತಾರೆಯೇ? ನನ್ನ ಅರಿವಿನ ಪ್ರಕಾರ ಹಿಂದೆಂದೂ ಹೀಗಿರಲಿಲ್ಲ. ದೇವರ ಪಟ ಹರಿದರೆ ಅದನ್ನು ನದಿಗೆ ಬಿಡುತ್ತಿದ್ದರು. ಪಟದ ಪ್ರೇಮಿಗೆ ಬೇರೆ ಫೋಟೋ ಹಾಕಿಸಿ ಅದೇ ದೇವರ ಕೋಣೆಯಲ್ಲಿಟ್ಟು ಪೂಜಿಸುತ್ತಿದ್ದರು. ಯಾರೋ ಹೇಳಿದ ಮಾತನ್ನು ಕೇಳಿಕೊಂಡು ಮೂರ್ಖರಾಗಿ ನಾವು ಪೂಜಿಸುವ ದೇವರುಗಳನ್ನು ರಸ್ತೆಗಳಲ್ಲಿ ಎಸೆಯಬೇಡಿ. ಅದರಿಂದ ಆಗುವ ಆಗುತ್ತಿರುವ ಅನಾಹುತಗಳು ಅನೇಕ. ವರ ಕೊಟ್ಟ ದೇವರು ಶಾಪ ಕೊಡದೆ ಇರುತ್ತಾರೆಯೇ? ಖಂಡಿತ ಕೊಡುತ್ತಾರೆ. ಇದು ಶಾಸ್ತ್ರಗಳಲ್ಲಿ ಉಲ್ಲೇಖವಿದೆ. ಬಲಗೈಲಿ ಪೂಜೆ ಮಾಡಿ ಎಡಗೈಲಿ ದ್ರೋಹ ಬಗೆದರೆ ಆ ದ್ರೋಹದ ಪ್ರತಿಫಲ ಪಾಪದ ಲೆಕ್ಕಾಚಾರದಲ್ಲಿ ದಾರಿದ್ರ್ಯ ಮನೆಗಳಿಗೆ ಒಕ್ಕರಿಸಿ ನಮ್ಮಗಳ ವಂಶಗಳು ಬೀದಿ ಪಾಲಾಗುವುದು ಖಚಿತವಂತೆ. ತಪ್ಪು ಮಾಡಿರುವ ನೀವೆಲ್ಲರೂ ಒಮ್ಮೆ ಯೋಚಿಸಿ ನೋಡಿ, ಹಿಂದಿರುಗಿ ನೋಡಿ. ಈಗ ನೀವು ಪಡುತ್ತಿರುವ ಕಷ್ಟಗಳನ್ನು ಒಮ್ಮೆ ನೆನಪಿಸಿಕೊಳ್ಳಿ. ಮಾಡಿರುವ ಪಾಪಕ್ಕೆ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ. ಇದು ದೈವ ನಿಯಮ, ವಿಧಿಲಿಖಿತ. ಆತ್ಮೀಯ ಸ್ನೇಹಿತರೆ, ದೇವರ ಫೋಟೋ ಇಟ್ಟುಕೊಳ್ಳುವುದು ಇಷ್ಟವಿಲ್ಲದಿದ್ದರೆ ಬೇಡ. ಮಂದಿರಕ್ಕೆ ಹೋಗಿ ಭಕ್ತಿಯಿಂದ ವಂದಿಸಿ ನಮಿಸಿ. ನಿಮ್ಮ ಮನೆಯ ದೇವರನ್ನು ಹೊರಗೆ ಎಸೆಯಬೇಡಿ. ಗೌರವದಿಂದ ಪೂಜಿಸಿ, ಧ್ಯಾನಿಸಿ. ಸರ್ವೇ ಜನ ಸುಖಿನೋ ಭವಂತು.